Raigad ಫೋರ್ಟಿಗೆ ಬಂದ್ವಿ. ಇಲ್ಲಿ ಎರಡು ವೇ ಇದಾವೆ ಹೋಗಕ್ಕೆ. ಒಂದು ನಡ್ಕಂತ ಹೋಗ್ಬೇಕು. ನಡ್ಕಂತ ಅಂದ್ರೆ 2.5 ಕಿಲೋಮೀಟರ್ ಟ್ರೆಕ್ಕಿಂಗ್ ಇರುತ್ತೆ. 2.5 ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡ್ಬೇಕಂತಂದ್ರೆ ಮಿನಿಮಮ್ 2ರಿಂದ 3 ಗಂಟೆ ಟೈಮ್ ಬೇಕಾಗುತ್ತೆ, depending on fitness level.
ಬಾಯಿಗೆ ಬಂದಂಗ ಆತಿ ಇಲ್ಲೇ.
So ಇದು ನಾವು ರೋಪ್ ಮುಖಾಂತರ ಹೋಗ್ತಿದೀವಿ. ಇದು ಒನ್ ವೇಗೆ 200 ರುಪೀಸ್. ಎರಡು ಹೋಗಿ ವಾಪಸ್ ಕರ್ಕೊಂಡ್ ಬರಕ್ಕೆ 310 ರೂಪಾಯಿ. ಆದ್ರೆ ಕ್ಲೋಸಿಂಗ್ ಟೈಮ್ ಬಂದ್ಬಿಟ್ಟು 5 ಗಂಟೆ. ಸೊ ನಾವು ಲಾಸ್ಟ್ 5 ಗಂಟೆಗೆ ಒಂದೇ ನಿಮಿಷ ಇದ್ದಾಗ ಬಂದು ಹತ್ಕೊಂಡಿರೋದು ಇದು. ಮಸ್ತ್ ಎಕ್ಸ್ಪೀರಿಯನ್ಸ್ ಇದೆ ರೋಪಿಂಗ್.
ಏ, ಬಾಯಿಗೆ ಬರ್ತೈತಿ, ಹೋಗಲ್ಲ ಕೆಳಗ್ ನೋಡಿದ್ರೆ.
ಇದು ಅಡ್ಡ ಐತೆ ಅಲ್ಲ, ಇದು ಅಡ್ಡ ಐತೆ.
ಅಡ್ಡ ಸೈಡ್ ಗಿಡ, ಕೆಳಗ್ ನೋಡಿದ್ರೆ ಆಗಲ್ಲ.
ಗೋವಿಂದ, ಒಂದೆರಡು ಫೋಟೋ ಹುಡ್ಕ.
ಫೋಟೋ ಸೈಡ್ ಗಿಡ ಮರಯ. ಇನ್ನ ಎಷ್ಟು ಹಿಂದೆ ಮುಂದೆ ನೋಡಿದ್ರೆ ಭಯ ಆಗ್ತೈತಲ್ಲ ಇಲ್ಲಿ.
ಏ, ಎಷ್ಟು 800 ಮೀಟರ್ ಏನೋ ಐತೆ ಲೆಂತ್.
800 ಮೀಟರ್ ಹೈಟ್
ಹಾ, ಅದು ನೋಡ್ಲಿಲ್ಲ.
ಸಂತೆ ಕಂಟಿನ್ಯೂ. ಅವ್ನ್ ಮಾಡ್ತಾನ, ಸರತ್ ಮಾಡ್ತಾವನ್ ತಗೋ ವಿಡಿಯೋ.
ರೋಪಿಂಗ್ ಮುಖಾಂತರ ಹೋಗ್ತಾ ಇದೀವಿ. ಫುಲ್ ಹೈಟ್ ಅಲ್ಲಿ ನೋಡ್ಬೋದು. ಫುಲ್ ರೋಪ್ ಮುಖಾಂತರ ಹೋಗ್ತಿದೀವಿ. ಜೀವ ಅಂತ ಜಲ್ ಅಂತ ಐತೆ, ಒಂಥರ ಎಕ್ಸ್ಪೀರಿಯನ್ಸ್.
ಕೆಳಗ್ ನೋಡಿದ್ರೆ ತಲೆ ತಿರ್ಗತ್ ಮರ.
ಅಲ್ಲ, ನಾನು ಹೆಂಗ್ ಬೇಕು ನಂಗೆ ತಿರ್ಗಿಸ್ತಾ ಇದೀನಿ ಕ್ಯಾಮ್ರಾನ, ಸೊ ನಂಬೇಡ.
ಕೆಳಗಂತೂ ನೋಡಂಗಿಲ್ಲ, ಬಾಯಿಗೆ ಬರೋದಂತೂ ನಿಜ.
ಈಗ ಹೆದರಿಕೆ ಆಗ್ತಾ ಇದೆ.
ಫುಲ್ ಗುಡ್ಡ ಇದೆ.
ಕೇರಳ ಗಿರಳ ಹೋಗಿ ಇದು ಮಾಡೋದಕ್ಕಿಂತ ಇಲ್ಲೇ ಬೆಟರ್ ಅನ್ಸತ್ ಮರ.
ಅಲ್ಲ, ಈಗ ಹೆದರಿಕೆ ಆಗ್ತಾ ಇದೆ.
ಮೊಬೈಲ್ ಹೊತ್ತು ಒಳಗೆ ಇಟ್ಕೊಂಡ್ಬಿಡ್ತೀನಿ.
ನನಗೆ ಯಾಕಲ್ಲ ಇವತ್ತು
ನಿನಗ ನೀವತ್ತ ಪುರಿ ತಿಂದಿಯಲ್ಲ, ಪುರಿ ತಿಂದಿ ಅದಕ್ಕಾಗಿ.
ನೀನು ಬಿಜಾಪುರ ಹುಲಿ.
ಅಯ್ಯಬ್ಬ,
ಇದಕ್ಕೆ ವಿಡಿಯೋ ಮಾಡೀನಿ. ಮುಂದ್ ಫೋಟೋ ಬರೋ ಒಂದ್ ವಿಡಿಯೋ ಮಾಡುದು.
ಫೋಟೋ ಹೊಡೆದಿ ಏನ್ಲಿ?
ನಂಗೆ ಹೆದರಿಕೆ ಐತೆ, ಸುಮ್ಮನಿರಪ್ಪ.
ಫೋಟೋ ಇಲ್ಲಲ್ಲೇ.
ಹಂಗೆ ಚಕ್ ಚಕ್ ಅದ್ರಾಗ ಹೊಡಿ.
ಏ, ವಿಡಿಯೋದಾಗ ಇರ್ತದ ಬಿಡು.
ಏ, ಸುಮ್ಮನಿರಪ್ಪ, ಹೆದರಿಕೆ ಆಗ್ತೈತೆ.
ಏ, ಫುಲ್ ಇದು ಇರುತ್ತ ಇದು ಟೆಕ್ನಿಕಲ್. ಇವ್ರು ಜಪಾನ್ದವ್ರು ಬಂದ್ ಮಾಡಿದಾರ.
ಅಯ್ಯಪ್ಪ,
ಯಾರು? ಶಿವಾಜಿ ಮಹಾರಾಜ.
ಓ, ಏನ್ ಮಸ್ತ್ ಐತ್ನಪ್ಪ
ಅಯ್ಯೋ
ವೆಸ್ಟರ್ನ್ ಘಾಟ್ಸ್.
ಲಾಸ್ಟ್ ಮಿನಿಟ್ ಅಲ್ಲಿ ನಾವೇ ಹತ್ತಿರೋದು. ಕೆಳಗಡೆ ಹೋಗ್ತಿರೋದು ನೋಡಿ, ಹೆಂಗ್ ಹೋಗ್ತೈತೆ, ಮೂವತ್ತು ಹೋಗ್ತೈತೆ.
ಫೋಲ್ ಹುಡುಗರು ಅಂತ
ಅಯ್ಯಪ್ಪ,
ಬೇಗ ಬಂದೇವು. ಹಾಫ್ ರೀಚ್ ಆದಿವಿ.
ಲೇ ಮಗನೇ, ಪುಕ ಪುಕ ಅಂತ ಐತೆ, ಸುಮ್ನಿರು.
ಅಲ್ಲಿ ಏನ್ ಕಾಣಿಸ್ತಿಲ್ಲ, ಇದು ಅಡ್ಡ ಐತೆ.
ಈಗ ಬರೋದೇ ಪಾದಯಾತ್ರನ.
ಹಾ, ಪಾದಯಾತ್ರೆ.
ಪಾದಯಾತ್ರೆ ಬರೋ ಹೇಳ್ದಾಗ
ಬೇರೆ ದಾರಿನೇ ಇಲ್ಲ.
ಆರಾಮ್ ಬರ್ಬೋದು.
ಹೋಗೋದೇ ಇವಾಗ ಹಬ್ಬ ಇದ್ದಿದ್ದು, ಬರೋದೇನು ಹತ್ತದ ಯಾವಾಗ್ಲೂ ಕಷ್ಟ ಇರುತ್ತೆ, ಇಳೋದೇ ಸ್ವಲ್ಪ ಏನೋ ಅಂತ
ಹಾ, ಅದೇ ಕಡೆಗಲ್ಲೇ ಟೆಂಟ್ ಹಾಕಿದ್ದಾರೆ.
ಗೊತ್ತಾಗ್ತದೆ.
ಕೂತ್ಕೊಂಡ್ ಕೂತ್ಕೊಂಡ್ ಇಳಿಬೋದು.
ಹೆಂಗಿರ್ ಮಲ್ಕೊಳಕ್ ಜಾಗ ಇಲ್ಲ.
ಕೆಳಗ್ ನೋಡಕ್ ಆಗಲ್ಲ ಬಿಡಪ್ಪ, ತಲೆ ತಿರ್ತದೆ.
ನೋಡ್ಬೇಡ ಸುಮ್ಮನೆ.
ಒಮ್ಮೆ ನನ್ ಚಪ್ಪಲಲ್ಲಿ
ಅಲ್ಲಿ ನೋಡ ಗುಡ್ಡಲೇ ಟಾಪ್ ಲೆವೆಲ್ ಗುಡ್ಡದ ಮ್ಯಾಲ ಅದಾವೆ
ಕೆಳಗ್ ನೋಡಲ್ಲ ಒಂಚೂರು.
ಬಡಿಗರ್, ನಿನ್ ಚಪ್ಪಲಿ ಕಾಣಿಸ್ತಿರ್ಲಿಲ್ಲ ಇಲ್ಲಿಂದ.
1000 ರೂಪಾಯಿ ಚಪ್ಪಲ್ ಹಾರಿಸಿದ್ರೆ
ಚಪ್ಪಲ್.
1000 ರೂಪಾಯಿ.
ಚಪ್ಪಲ್ ಕಳ್ಕೊಂಡ್ ರಾಡಿ ಆಯ್ತದ, ಇಲ್ಲ ಅಂತಂದ್ರೆ ಲಘು ಹೋಗ್ತಿದ್ದು.
ಲಗೋ ಬಂದ್ ಬಿಡ್ತಿದ್ವು ನೋಡು.
ಹಂಗಿದ್ರು ಟೂ ವೇ ಸಿಗ್ತಿರ್ಲಿಲ್ಲ.
ಎಷ್ಟ್ ಲಘು ವಾಪಸ್ ಬಂದ್ಬಿಡ್ತಿದ್ದು. ಟೂ ವೇ ಇಲ್ಲ, ಒನ್ ವೇ ಸಿಗ್ತಿತ್ತು.
ಎಂತ ಮಜಾ ಐತ್ ಮಾರ್ರೆ.
ಈಗ ಒನ್ ವೇ ಸಿಕ್ಕಿತ್ತು.
ಅಯ್ಯೋ,
ಲೇ ಲೇ, ಇನ್ನ ಹೋಗ್ತಿದ್ರೆ ಇದು
ಸುಮ್ಮನಿರಲಿ.
ಕೆಳಗ್ ನೋಡಕ್ಕೆ ಟಿವಿ ಎಲ್ಲ ಬ್ಲಾಕ್ ಆಯ್ತು.
2-3 ನಿಮಿಷ ಆಯ್ತು, ಇನ್ನ ಹೊಂಟದ ಮೇಲೆ ಹಂಗ.
ರೋಡ್ ಎಲ್ಲ ಕಾಣ್, ರೋಡ್ ಇಡೀ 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 ಇಷ್ಟ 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 ಕಾಣ್ತಿ.
ಸೀರಿಯಸ್ಲಿ ಬಾಯಿ ಬಂತು.
ವ್ಯೂ ಚೆನ್ನಾಗಿದೆ ಅಲ್ಲ, ಎಲ್ಲ ನೋಡ್ಬೋದು.
ಯಪ್ಪ ಸುಮ್ನಿರಣ,
ಹಿಂದೆ ತಿರುಗಿ ನೋಡಕ್ಕಾಗ್ತಿಲ್ಲ.
ನಾ ಜಳಕ ಮಾಡಿದ್ಲೆ
ಹಿಂದೆ ನೋಡಕ್ ಆಗ್ತಾ ಇಲ್ಲ, ಕಡಾ ಇದ್ದಂಗ ಐತದ.
ಬೀಜ ವಾಯು
ಸಂತೆ, ನಾ ಸ್ನಾನ ಮಾಡಿದ ಜಾಗ.
ಕಾಣಿಸ್ತಾ? ಅಯ್ಯೋ, ವಿಮಾನದಲ್ಲಿ ಹೋಗಕ್
ಅಲ್ಲ
ಸಣ್ಣಿ,
ಹಾ
ಸನತ ಇಲ್ಲಿ ಕಟ್ಟಾನ ಕೋಟೆ ತಂದು
how it experience?
ಅಲ್ಲ, ಅವನು ಅದ್ ಹೆಂಗ್
ರಾಜ್ಯವರ.
ಥ್ರಿಲ್ಲಿಂಗ್ ಮಾಡಿದ್ರೆ ಇಂಥವ್ ಮಾಡ್ಬೇಕು.
ಓದ್ಕೊಂಡು ಹೋಗಿ ಕಟ್ಟದ. ಉಯ್ ಅಲ್ಲಾಡ್ತು ಸುನೀರ್, ಸುನೀರ್ಲಿ ಅಲ್ಲಾಡ್ತು.
ಒಂದ್ 2 ರೂಪಾಯಿ ಜಾಸ್ತಿ ಹೋಗ್ಲಿ.
ಸುಮ್ನಿರಲ್ಲ, ಎಲ್ಲಾಡ್ತೈತೆ. ಏ ನಿಂದ್ರ ಹಂಗೈತಲ್ಲ
ಶೇಕ್ ಆಗ್ತೈತಿ, ಶೇಕ್ ಆಗ್ತೈತಿ. ಯಾಕಂದ್ರೆ
ಅಂದ್ರೆ ನಿಯರ್ ಬಂತಂತ, ನಿಯರ್ ಬಂತಂತ ಸ್ಟಾಪ್.
ಸಮೀಪ ಬರೋಣ ಹಂಗೆ.
ಕಿವಿ ಎಲ್ಲ ಬ್ಲಾಕ್ ಆಯ್ತು ಗುರಿ.
ನೀ ಜಮ್ಮು ಕಾಶ್ಮೀರಲ್ಲಿ ಹೋಗಿಲ್ಲಲ್ಲ ಒಂದ್ಸಲ?
ಅಣ್ಣ, ಸುಮ್ನಿರಣ.
ಮಗನೇ, ಇಲ್ಲೇ ಜಮ್ಕಂಡಿ, ಬಾಗಲಕೋಟೆ ಜಮ್ಕಂಡಿ.
ಹವಾಯಿ ಜಹಾಜ್. ಅಯ್ಯಯ್ಯೋ
ಸಮಥಿಂಗ್ ವೆಂಟ್ ರಾಂಗ್.
ಆ
ಟೈಟಾನಿಕ್ ಕಡಗು.
ಸುಮ್ಮನಿರಲೇ.
ಪಜ್ಜ ಪಜ್ಜ ಅಂತ ಐತಿ, ಸುಮ್ನಿರಲಿ.
ಬಂದಿ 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 ಬಂದಿ.
ಹಂಗೆ ಹಗ್ಗ ಕಟ್ಟಿ ಇಳಿದು ಹೋಗ್ಬಿಡಕ್ ಮರೆ.
ಇವಾಗ ಬಂತು, ಇವಾಗ ಬಂತು.
ಟಿಕೆಟ್ ಆಫೀಸ್ ಕಾಣಿಸ್ತು, ಟಿಕೆಟ್ ಆಫೀಸ್ ಕಾಣಿಸ್ತು. ಮತ್ತೆ ಟಿಕೆಟ್ ಕಟ್ರಿ.
ಜೀವ ಬಂತ?
ಅಲ್ಲ,
ಇಲ್ಲ
ಜೀವ
ಫುಲ್ ವೆಯ್ಟ್ ರೋಪ್ ಮೇಲೆ ಇರುತ್ತೆ ಮರ್ಯ.
ಹೌದಾ? ಯಾರ ಇದ್ರು?
ಮಗನೇ, ಸುಮ್ಮನೆ ಮರಿ ಆರ್ಟಿಕಲ್ಲ.
ನಗಿಸ್ಬೇಡ್ರಲ್ಲೇ.
ಕೈಗೆ ತೆಗಿರಿ.
ಹಾ ಎಲ್ಲಾ ಕಡೆ ತೆಗ್ದೆ ನಾನು. ಬನ್ನಿ ಆಫೀಸು
ಫೈನಲಿ ಬದುಕಿದೀವಿ.
ಇನ್ನ ಬದುಕಿ
ಸಾಧಿಸ್ಬಿಟ್ಟೆ.
ಇನ್ನೂ ರೀಚ್ ಆಗಿಲ್ಲ, ತಡ್ಕೋ.
ದೂರ ಪ್ರಯಾಣ.
ಯಪ್ಪ
ರಿಟರ್ನ್ ಹೊಂಟಾರ ಇವ್ರು.
ಯಾರು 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 ಕೆಳ ಕೆಳ ಕೆಳ.
ಆ ಕಡೆ ನೋಡೋದು ಹೆಂಗ್ ಕಾಣ ಇದ್ದ ಅಲ್ಲಿ. ಸಿ ಇನ್ನ ನಮ್ಮವ್ರಿಬ್ರು ಅಲ್ಲೇ ಅದಾರ ನೋಡಿಲ್ಲ. ವೀರೇಶ್, ಚಾ ಬೇಕನ? ಚಾ ಒಂದಾರ ಹತ್ತಿ ಬರ್ತಿದ್ದಲ್ಲ ಓಡಿಗ. ನೀನೇ ಹೇಳ.
ಗೌಂಡರ್ ಕರ್ಕೊಂಬಂದ್ ಕಟ್ಟಿರು, ಗೌಂಡರ್ ಕರ್ಕೊಂಬಂದಂತೂ ಕಟ್ಟ್ಯಾರ. ಮತ್ತೆ ಗೌಂಡರ್ ಎಲ್ಲಿ ಕಟ್ತಾರ? ದೊಡ್ಡ ದೊಡ್ಡ ದೊಡ್ಡ. ನಮ್ಗೆ ಬರೀ 10 ಎಳೆ ಹತ್ತಕ್ಕೆ ಇಷ್ಟು ಭಾಳ 100 ಸ್ಟೆಪ್ ಹತ್ತಿಲ್ಲ ನಾವು. ಆ ರೋಪ್ನೆ ಬಂದಿರೋದು 5 ನಿಮಿಷ ರೋಪ್ನೆ ಬಂದವಿ, 5 ನಿಮಿಷ ಹತ್ತೇ ಆಟ. ಅದಕ್ಕೆ ಅಲ್ಲೇ ಪಿಕ್ಚರ್ ಬಿಡೋದು. ಕೈ ಕಾಲೆಲ್ಲ ಹೋಗ್ಬೇಕಾದ್ರೆ ನಡ್ಕೊಂತ ಹೋಗ್ಬೇಕಂತ ಕೆಳಗ.
ಏನು ಗ್ಯಾರಂಟಿ ಇಲ್ಲ.
ಹೆಚ್ಚು ಕಡಿಮೆ 1200
1400.
ಸ್ಟೆಪ್ಸ್ ಬಗ್ಗೆ ಮಾತಾಡಕತ್ತಿಲ್ಲ, 1400 ಫೂಟ್ ಮೇಲ್ಗಡೆ ಇದೀವಿ ನಾವು.
ಹ್ಮ್ ಹ್ಮ್
ಎದ್ರಿಂದ ಬೋರ್ವೆಲ್ ಸಮುದ್ರ.
ಇದು ಸಮುದ್ರ ಮಟ್ಟದಿಂದ
ಬೋರ್
1200 1400 ಫೂಟ್ ಸಮುದ್ರ ಮಟ್ಟದಿಂದ ಹೈಟ್ ಇದೀವಿ. ಅದನ್ನ ಕೆಳಗೆ ಇಳ್ದು ಹೋಗ್ಬೇಕು ಅಂದ್ರೆ ಸಮುದ್ರ ಅಡಿ ಹೋಗಿ ಮುತ್ತು ಹೊಡ್ದಂತ ಅಷ್ಟೇ. ಕೈಕಾಲೆಲ್ಲ ಬಿದ್ದೋಕವು. ಬಟ್ ಇರ್ಲಿ, ಒಳ್ಳೆ ಎಕ್ಸ್ಪೀರಿಯನ್ಸ್. ಕಟ್ಟಕ್ಕೆ ಎಷ್ಟು ದಿನ ತಗೊಂಡಿರ್ಬೇಕು? ಬರೀ ಇದನ್ನ ನೋಡಕ್ಕೆ 1ರಿಂದ 2 ತಾಸು ಬೇಕಂತೆ ಫುಲ್ ಎಲ್ಲಾ ಕಡೆ. ನಾನು ಈ ಎಲ್ಲ ಪ್ರತಿಯೊಂದು ನೀವು ಹತ್ರ ನೋಡಿದ್ರೆ ಬರೀ ದ್ವಾರ ಬಾಕಲ್ ಕಾಣ್ತಾವು. ಅಲ್ಲಿ ಶಿವಾಜಿ ಮಹಾರಾಜ ಅವ್ರದ್ದು ಸ್ಟ್ಯಾಚು ಇದೆ ಅಲ್ಲಿ. ಸೊ ಇಷ್ಟೆಲ್ಲ ನೋಡ್ಕೊಂಡ್ ಬರ್ಬೇಕು ಅಂತಂದ್ರೆ ಮಿನಿಮಮ್ 1ರಿಂದ 2 ತಾಸು ಬೇಕಂತೆ. ನಾವ್ ಎಷ್ಟು ಓಡಾಡ್ತೀವೋ ಗೊತ್ತಿಲ್ಲ. ನಮ್ಗಂತೂ ಇವತ್ತೇ ನೈಟ್ ಕೆಲಸ ಬಿಡು, ಬೇರೆ ಊರಿಗೆ ಹೋಗ್ಬೇಕಂತ.
ಬೇರೆ ಹೋಗುತ್ತೆ.
ನಡ್ರಿ ನೋಡೋಣ, ನಡಿ ಬಾ.
ನೀರೇ ಬಾಟ್ಲಿ ತಂದಿಲ್ಲ ಮಾರ್ರೆ.
ಖಾಲಿ ಆಯ್ತು, ಕುಡ್ದು ಖಾಲಿ ಮಾಡಿ.
ಚಪ್ಪಲ್ ನಾನು
ಹೌದು,
ನೀನು ಎತ್ತಲಿಕ್ಕೆ ಕೇಳಿ.
ನನ್ನೇನು ದೋನ್ಶೆ ಅದಾವ, ಏನು ಜಾಸ್ತಿ ಇಲ್ಲ, ತುಟ್ಟಿವ ಇಲ್ಲ.
ಆಯ್ತು, ದೋಸೆ ಹೋಗ್ಲಿ. ನೀ 100 ರೂಪಾಯಿ ಕೊಟ್ಟು ಹೊಸ ತಗೊಂಡು ಸಾಕು ಖುಷಿ ನಾನು.
ಆಯ್ತಾ, ಹೋಟೆಲ್ ವಾಪಸ್ ಹೋಗ್ತೀವಲ್ಲ. ಏ ನಡಿ ದೋಸ್ತ.
ಹೋಗಲ್ಲ, ಹೋಟೆಲ್ ವಾಪಸ್ ಹೋಗಲ್ಲ.
ಹೇಳೋದಕ್ಕೆ ಹೋಗಂತ ಫಸ್ಟ್ ನೋಡ್ಕೊಂಬರೋಣ ಆ ಕಡೆ.
ಏ ಇವತ್ ನಿದ್ದೆ ಬೇಡ, ಇವತ್ತು ಹೋಗೋದೇ.
ಅಲ್ಲಿ ಇದಿದೆ ಅನ್ಸುತ್ತೆ, ಹಿಂಗ್ ಹೋಗೋದು ಅನ್ಸುತ್ತೆ.
ಇದೇ ಲಾಸ್ಟ್ ಪಾಯಿಂಟ್ ಮತ್ತೆ.
ಅಲ್ಲಿ ಡೌನ್ ಅಲ್ಲಿ ನೋಡಲ್ಲಿ.
ಅದೆಲ್ಲ ಸುತ್ತು.
ಸುಮ್ನೆ ಹುಚ್ಚಾಟ ನೋಡ್ಬೇಡ್ರಿ, ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ ತಿಳ್ಕೊರಿ ಏನ್ರ ನೋಡು.
ಹಾ, ಹಿಂಗ್ ನೋಡು.
ಹಿಸ್ಟೋರಿ ಓದಿನ ಅಷ್ಟೇ, ಇಲ್ಲಿ ಏನ್ ಗೊತ್ತಿಲ್ಲ ಇದ್ರ ಬಗ್ಗೆ.
ನೀವು ಓದಿಯಲ್ಲ ಹಿಸ್ಟ್ರಿ, ಮತ್ತೆ ಹೇಳ.
BS history.
ಇಲ್ಲೇ ನೋಡಪ್ಪ, ಇವ ಅಫ್ಜಲ್ ಖಾನ್ ಮತ್ತ ಶಿವಾಜಿ ಒಪ್ಪಂದಕ್ಕೆ ಬಂದಿದ್ದು. ಅವಾಗ ವ್ಯಾಘ್ರನಕ ಎಂಬ ಹುಲಿ ಉಗುರನ್ನು ತಗೊಂಡು,
ಏ ಸ್ಯಾಲ್ರಿ ಬಂತು, ಸ್ಯಾಲ್ರಿ ಬಂತು.
Night Punjabi dhaba, tandoor ರೊಟ್ಟಿ. ನಾನು
ವ್ಯಾಘ್ರನಕ ಎಂಬ ಹುಲಿ ಉಗುರನ್ನು ತಗೊಂಡು ಶಿವಾಜಿ ಅವನ ಅಫ್ಜಲ್ ಖಾನ್ ಉದರವನ್ನು ಬಗೆದ.
ಹ್ಮ್ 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 ಬಗ್ಗೆ ಅಯ್ಯೋ,
ಅಫ್ಜಲ್ ಖಾನ್ ಬಂದ್ಬಿಟ್ಟು ಆದಿಲ್ ಶಾಹಿ ವಂಶಸ್ಥದ ಉತ್ತರಾಧಿಕಾರಿ.
ಅದ ನಿಮ್ ಕಡೆ ಅವನ? ಓ ಸೆಕ್ಸಿ ಐತ್ ತಡಿಯೋ.
ಮಾಡ್ಕೊಳ್ಳೋದೇ ಅಂತ. ಏ ಅಲ್ಲಿವರೆಗೂ ಇದೆ ಗುರು ಇದು.
ಕೋಟೆನೇ ಇದು ಮತ್ತ.
ಫುಲ್ ಕೋಟೆ ಇದು, ಸಾಮಾನ್ಯ ದೊಡ್ಡದಿಲ್ಲ ಬಿಡು.
ಅಲ್ಲಿ ತನ ಐತದ.
ಅಯ್ಯೋ ದೇವ್ರ.
ಒಂಚೂರು ಸೈಡ್ ಬರಲ್ಲ ಅಲ್ಲ, ಸೈಡ್ ಬರಲ್ಲ, ಸೈಡ್ ಬರ್ಬೇಕು ನೀನು ಅಲ್ಲಿ.
ಅಲ್ಲಿ ಬಂದೆ ಬಂದೆ, ಈ ಕಡೆ ಬಂದೆ. ಅಲ್ಲಿ ಕಾಣ್ತಿದ್ಯಲ್ಲ ಎಂಡಿಗೆ, ಜೂಮ್ ಮಾಡ್ತೀನಿ ತಡಿಯಪ್ಪ.
ಅಲ್ಲ, ಕವರ್ ನೀನು ಕವರ್ ಆಗ್ತೀಯ.
ಓ, ಇಲ್ಲಿ ತನಾನು ಐತಿದು ಕೋಟೆ ಫುಲ್ಲು.
ಒಂಚೂರು ಆಚೆ ಬಂದ್ರೆ
ಎಕೋ ಎಕೋ ಹೊಡೆಯೈತಿ ಇಲ್ಲಿ ಬಂದ್ರೆ. ಎಂಟ್ರಿ ದ್ವಾರಬಾಗ್ಲು.
ಎಲ್ಲ ನೋಡ್ಯಾ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ.
ಸರಿ, ಎಲ್ಲ ಸೈಡಾಗ.